ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ನಾಲ್ಕು ವಿಧದ ಭಕ್ತರನ್ನು ಹೇಳ್ತಾ ಇದ್ದಾನೆ. ಆ ನಾಲ್ಕು ವಿಧದ ಭಕ್ತರಲ್ಲಿ ಜ್ಞಾನಿಯಾದವನೇ ಮಹಾಶ್ರೇಷ್ಠವಾದವನು ಅಂತ ಕೂಡ ತಿಳಿಸಿದ. ಇನ್ನು ಉಳಿದವರು ಸ್ವಲ್ಪ ಬೇರೆ ಬೇರೆ ರೀತಿಯ ಭಕ್ತಿಯನ್ನು ವ್ಯಕ್ತಪಡಿಸುವಂಥವ್ರು. ದುಃಖ ಪೀಡಿತನಾದವನು ಒಂದು ರೀತಿ ಭಕ್ತಿಯನ್ನು ಹೊಂದಿರ್ತಾನೆ, ಜಿಜ್ಞಾಸುವಾದವನು ಒಂದು ರೀತಿ ಭಕ್ತಿಯನ್ನು ಹೊಂದಿರ್ತಾನೆ, ಸುಖವನ್ನು ಅಭಿಲಾಷೆ ಪಡ್ತಕ್ಕಂಥವನು ಅವನು ಒಂದು ರೀತಿ ಭಕ್ತಿ. ಆದರೆ ಜ್ಞಾನಿಯಾದವನು ತುಂಬ ಶ್ರೇಷ್ಠವಾದವನು. ಅದೇ ಮಾಹಿತಿಯನ್ನು 17, 18ನೇ ಶ್ಲೋಕದಲ್ಲಿ ಇನ್ನಷ್ಟು ವಿಸ್ತಾರವಾಗಿ ಭಗವಂತ ಹೇಳ್ತಾನೆ. ತೇಷಾಂ ಜ್ಞಾನಿ ನಿತ್ಯಯುಕ್ತಃ ಏಕಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಂ ಅಹಂ ಸಚ ಮಮ ಪ್ರಿಯಃ ಅಂತ ಹೇಳಿದ ಭಗವಂತ. ಅಂದರೆ ನಿತ್ಯಯುಕ್ತನು ಏಕಭಕ್ತಿಯುಳ್ಳವನು ಆದಂಥ ಜ್ಞಾನಿಯೇ ಶ್ರೇಷ್ಠವಾದವನು. ಈ ನಾಲ್ವರಲ್ಲಿ ನಿತ್ಯಯುಕ್ತನಾದವನು ಮತ್ತು ಭಕ್ತಿ ಪರಮಭಕ್ತಿ ಉಳ್ಳಂಥವನು, ಏಕಭಕ್ತಿಯನ್ನು ಉಳ್ಳಂಥ ಜ್ಞಾನಿನೇ ಶ್ರೇಷ್ಠವಾದವನು. ಅವನು ನನಗೆ ಅತ್ಯಂತ ಪ್ರಿಯವಾದವನು ಮತ್ತು ಅವನಿಗೂ ನಾನೆಂದರೆ ಪ್ರೀತಿ, ನನಗೂ ಅವನೆಂದರೆ ಪ್ರೀತಿ ಅನ್ನುವಂಥ ಮಾಹಿತಿ ತಿಳಿಸ್ತಾ ಇದ್ದಾನೆ. ಯಾಕೆಂದರೆ ಈ ನಾಲ್ಕು ವಿಧದ ಭಕ್ತರಲ್ಲಿ ಜ್ಞಾನಿಯಾದವನು ಭಗವಂತನಿಗೆ ಯಾಕೆ ತುಂಬ ಪ್ರೀತಿ ಅಂದರೆ, ಅವನಿಗೆ ಭಗವಂತನ ಬಿಟ್ಟರೆ ಬೇರೆ ಇನ್ನೇನೂ ಗೊತ್ತಿಲ್ಲ, ಬೇರೆ ಇನ್ಯಾವುದ್ರ ಮೇಲೂ ಆಸಕ್ತಿ ಇಲ್ಲ. ಅವನಿಗೆ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಭಗವಂತನನ್ನೇ ಬೇಡ್ತಾನೆ, ಭಗವಂತನನ್ನೇ ಆಶ್ರಯಿಸ್ತಾನೆ. ಕಷ್ಟ ಬಂತು ಅಂತೇಳಿ ದೇವ್ರನ್ನ ದೂರುವಂಥವ್ರು ಜಾಸ್ತಿ. ನಾವು ಇಷ್ಟು ವರ್ಷದಿಂದ ಪೂಜೆ ಮಾಡ್ಕೊತ ಬಂದ್ವಿ, ಇಷ್ಟು ವರ್ಷ ಸತ್ಯನಾರಾಯಣ ವ್ರತ ಮಾಡಿದ್ವಿ, ಆದರೂ ನಮಗೆ ಕಷ್ಟ ತಪ್ಪಲಿಲ್ಲ ಅಂತ ಜನ ಪದೇ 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 ಆಡ್ತಾ ಇರ್ತಾರೆ. ಆದರೆ ನಿಜವಾದ ಜ್ಞಾನಿಯಾದವನು ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅವನು ಭಗವಂತನನ್ನು ಬಿಡಲ್ಲ. ನಾವು ನಮ್ಮ ಪುರಾಣಗಳಲ್ಲೂ ಅಂಥ ಮಹಾನುಭಾವರುಗಳನ್ನು ಕಾಣ್ತೀವಿ, ನಮ್ಮ ಚರಿತ್ರೆಯಲ್ಲೂ ಕೂಡ ಅಂಥ ಮಹಾನುಭಾವರನ್ನು ಕಾಣ್ತೀವಿ. ದಾಸಾನುದಾಸರು, ಪುರಂದರದಾಸರು ಎಷ್ಟು ಕಷ್ಟಪಟ್ಟರು, ಆದರೆ ಭಗವಂತನನ್ನು ಬಿಡಲಿಲ್ಲ. ಭಕ್ತ ಕುಂಬಾರ ಎಂತೆಂಥ ಕಷ್ಟಗಳು ಬಂತು ಅವನಿಗೆ, ಆದರೆ ಭಗವಂತನನ್ನು ಮರೀಲಿಲ್ಲ. ರಾಘವೇಂದ್ರ ಸ್ವಾಮಿಗಳು ಎಂತೆಂಥ ಕಷ್ಟ ಅನುಭವಿಸಿದರು, ಕೊನೆಯವರೆಗೂ ಕಷ್ಟ ಅನುಭವಿಸಿದರು, ಆದರೆ ಭಗವಂತನನ್ನು ಒಂದು ಕ್ಷಣನೂ ಬಿಡಲಿಲ್ಲ.
ಹೀಗೆ ಅನೇಕ ಜನ, ಅನೇಕ ಜನ ಮಹಾನುಭಾವರುಗಳು ಭಗವಂತನನ್ನೇ ಸಂಪೂರ್ಣವಾಗಿ ನಂಬಿದಂಥವ್ರು. ಅವರಿಗೆ ಬೇರೆ ಇನ್ಯಾವುದ್ರ ಮೇಲೂ ಆಸಕ್ತಿ ಇಲ್ಲ. ಕಷ್ಟ ಬಂದರೂ ಭಗವಂತನೇ, ಸುಖ ಇದ್ದರೂ ಭಗವಂತನೇ. ಅವನು ಭಗವಂತನನ್ನು ಯಾವ ಕಾರಣಕ್ಕೂ ಮರೆಯೋದೇ ಇಲ್ಲ. ಬೇರೆಯವರ ಮೇಲೆ ಅವನಿಗೆ ಆಸಕ್ತಿನೂ ಇಲ್ಲ. ಬೇರೆಯವರಂತೆ ಭಕ್ತಿಯ ನಟನೆಯನ್ನು ಅವನು ಮಾಡಲ್ಲ. ಅನೇಕ ಜನ ಭಕ್ತಿಯ ನಟನೆಯನ್ನು ಮಾಡ್ತಾರೆ. ನಟನೆ ಅಂದರೆ ಬೇರೆಯವ್ರು ನೋಡಲಿ ಅಂತ ನಟನೆ ಅಲ್ಲ, ಭಕ್ತಿಯನ್ನು ವ್ಯಕ್ತಪಡಿಸ್ತಾರೆ ಭಗವಂತನಲ್ಲಿ. ಆದರೆ ಭಗವಂತನ ಸ್ಪಂದನೆ ಸಿಗಲಿಲ್ಲ ಅಂದರೆ ಕೈ ಬಿಟ್ಬಿಡ್ತಾರೆ. ಇದು ಒಂದು ರೀತಿ ನಟನೆನೇ. ಆದರೆ ಜ್ಞಾನಿಯಾದವನು ಹಾಗಲ್ಲ. ಅದಕ್ಕಾಗಿ ಭಗವಂತನಿಗೆ ಅವನು ಅಂದರೆ ಪ್ರೀತಿ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಉದಾರ ಸರ್ವ ಏವೈತೆ ಜ್ಞಾನಿ ತ್ವಾತ್ಮೈವ ಮೇ ಮತಂ ಆಸ್ಥಿತ ಸಹಿ ಯುಕ್ತಾತ್ಮ ಮೇಮೇವಾನುತ್ತಮಾಂ ಗತಿಂ ಮಾಮೇವಾನುತ್ತಮಾಂ ಗತಿಂ ಅಂತ ಹೇಳ್ತಾರೆ. ಅಂದರೆ ಈ ನಾಲ್ಕು ವಿಧದ ಭಕ್ತರಲ್ಲಿ ಈ ಜ್ಞಾನಿಯಾದವನು ತನ್ನ ಸ್ವರೂಪವೇ ಆಗಿರ್ತಾನೆ ಅಂತ ಹೇಳ್ಬಿಟ್ಟ ಭಗವಂತ. ತನ್ನನ್ನೇ ಭಕ್ತನ ಜ್ಞಾನಿಯ ಒಂದು ರೂಪ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾ ಇದ್ದಾನೆ. ಜ್ಞಾನಿ ಸಾಕ್ಷಾತ್ ನನ್ನ ಸ್ವರೂಪನೇ ಆಗಿರ್ತಾನೆ. ಅವನು ನನ್ನನ್ನು ಪಡೆಯೋದು ಬಹಳ ಸುಲಭ ಅವನಿಗೆ. ನನ್ನನ್ನು ಪಡೆಯೋದಕ್ಕಿಂತ ಶ್ರೇಷ್ಠ ಗತಿ ಮತ್ತೊಂದಿಲ್ಲ ಅಂತ ಅವನು ತಿಳಿದಿರ್ತಾನೆ. ನನ್ನನ್ನು ಅಷ್ಟು ಆಶ್ರಯವನ್ನು ಪಡೆದಿರ್ತಾನವನು ಅಂತ ಹೇಳ್ತಾ ಇದ್ದಾನೆ ಭಗವಂತ. ಈ ನಾಲ್ಕು ವಿಧದ ಭಕ್ತರಲ್ಲಿ ಎಲ್ಲರನ್ನೂ ಉತ್ತಮನೇ ಅಂತ ಕರೆದ್ಯಾನೆ. ನಾಲ್ಕು ವಿಧದ ಭಕ್ತರು ಉತ್ತಮರೇ, ಆದರೆ ಜ್ಞಾನಿಯಾದವನು ತನ್ನ ಸ್ವರೂಪವನ್ನೇ ಪಡ್ಕೊತಾನೆ. ಯಾಕೆಂತಂದರೆ ಆ ಜ್ಞಾನಿ ತನ್ನ ದೇಹ, ಮನಸ್ಸು, ಇಂದ್ರಿಯ ಇವೆಲ್ಲವನ್ನೂ ಕೂಡ ಭಗವಂತನಿಗೆ ಅರ್ಪಣೆ ಮಾಡಿಬಿಟ್ಟಿರ್ತಾನೆ. ಬೇರೆ ಯಾವುದ್ರ ಮೇಲೂ ಅವನಿಗೆ ಆಸಕ್ತಿ ಇಲ್ಲ. ಆದ್ದರಿಂದ ಜ್ಞಾನಿ ಪರಮಶ್ರೇಷ್ಠವಾದ ಭಕ್ತ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.